Trailer release ಆದ ಅಂದರೆ ಹಿಂದಿನ ದಿನ ಮಂಡೇ ರಿಲೀಸ್ ಆಯಿತು, ಸಂಡೇ ಇಲ್ಲಿ ಆ, ಒಂದು ತುಣುಕನ್ನ ನಮಗೂ ಕೂಡ ತೋರಿಸಿದ್ರಿ. ಫ್ಯಾನ್ಸ್ಗಳಂತೂ ತುಂಬ ದೊಡ್ಡ ಮಟ್ಟದಲ್ಲಿ ಸೇರಿದ್ರು. ಎಲ್ರಿಗೂ ಒಂಥರ ಹಬ್ಬನೇ ಇತ್ತು, ಏನೋ ದಸರಾ ಅನ್ನೋ ರೇಂಜ್ಗೆ ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ರು. ಆ, ನಿಮ್ಮ ವಿ ಐ ಪಿಗಳ ಪ್ರೀತಿ ಬಗ್ಗೆ ಹೇಳೋದಾದ್ರೆ ಸರ್, ತುಂಬ ಅಂದರೆ ತುಂಬ ದೊಡ್ಡ ಮಟ್ಟದಲ್ಲಿ ಪ್ರೀತಿ ಅಂತ ಇಟ್ಟಿದ್ದಾರೆ. ಆ್ಯಂಡ್ ನೀವು ಅವ್ರಿಗೋಸ್ಕರ ಸಂಡೇ ಬಂತು ಅಂತ ಹೇಳಿದರೆ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋ ಬದಲು ವಿ ಐ ಪಿಸ್ ಜೊತೆ, ನಿಮ್ಮ ಪ್ರೀತಿಯ ವಿ ಐ ಪಿಗಳ ಜೊತೆ ಸ್ಪೆಂಡ್ ಮಾಡ್ತಾರೆ.
ಅವರು ಒಂಥರ ಫ್ಯಾಮಿಲಿನೂ ಅಲ್ಲ.
ಅದೇ ನಾನು ಗಮನಿಸಿದೆ ಸರ್, ನಿಮ್ಮ ಮನೆ ಮುಂದೆ ಬಂದು ಕೂತ್ಕೊಳ್ತಾರೆ. ನಿನ್ನೆ ನಾನು ಗಮನಿಸ್ತಾ ಇದ್ದೆ, ಯಾರೋ ಒಂದು ಲೇಡಿ ಸುಮ್ಮನೆ ಅಳ್ತಾ ಇದ್ರು. ಇವೆಲ್ಲ ನೋಡಿದಾಗ ನಿಮಗೆ ಹೇಗೆ ಅನ್ಸುತ್ತೆ ಅಂತ ಹೇಳಿ.
ಸಿ, ನೀವು ಕೇಳೋ ಕ್ವೆಶನಲ್ಲೇ ಆನ್ಸರು ಇರುತ್ತೆ.
ಹಾಂ.
ನಾವು ನಮ್ಮ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿಲ್ಲ ಅಂತ ಅಂದ್ರಲ್ಲ, ಅವ್ರುಗಳು ಅವ್ರ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡದೆ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ನಂಬಿಕೆ ಇಟ್ಕೊಂಡು ಬರ್ತಾರೆ.
ಹ್ಞೂ.
So it is my duty and also I really thoroughly enjoy it.
hmm. hmm. ಹ್ಞೂ.
ಯಾರೋ ಏನೋ ನಮಗೋಸ್ಕರ ಡೈಲಾಗ್ ಕಲ್ತ್ಕೊಂಡು ಬರ್ತಾರೆ, ನಮ್ಗೆ ಟೈಮ್ ಕೊಡ್ತಾರೆ, ಮತ್ತು ನಮಗೋಸ್ಕರ ಏನೋ ಬರ್ಕೊಂಡು ಬರ್ತಾರೆ.
ಹ್ಞೂ. ಹ್ಞೂ.
ಅದನ್ನೆಲ್ಲ ನಿಜವಾಗ್ಲೂ ಯಾರೋ ಏನೋ ಹೇಳಿದ್ರು ಅಂತ ಅದನ್ನೆಲ್ಲ ಸ್ಟಾಪ್ ಮಾಡೋದೇ ಇಲ್ಲ.
ಹಾಂ.
ಅದನ್ನು ಅವ್ರು ಯಾ ಎಷ್ಟು ಪ್ರೀತಿ ಕೊಡ್ತಾರೋ ಅಷ್ಟು ರಿಸೀವಿಂಗ್ ಎಂಡ್ ನನ್ನ ಹತ್ರ ಇದೆ.
ಓಕೆ.
ಸೊ ಅದಕ್ಕೆ ಇನ್ನೇನಕ್ಕೂ ಇನ್ಫ್ಲೂಯೆನ್ಸ್ ಆಗಿ ಅದನ್ನೆಲ್ಲ ಸ್ಟಾಪ್ ಮಾಡಲ್ಲ.
ಹಾಂ.
ಮತ್ತು I think ನನ್ನ ಅಂದರೆ ಸ್ಟ್ರಗ್ಲಿಂಗ್ ಡೇಸ್ ಅಂದರೆ ಅದ್ದೂರಿಗೆ ಮುಂಚೆ ನಾನು ಎಷ್ಟೊಂದು ಸಿನಿಮಾ ಆಡಿಷನ್ಸ್ಗೆಲ್ಲ ಹೋಗಿದ್ದೇನೆ.
ಹ್ಞೂ. ಹ್ಞೂ.
ಆವಾಗ ನಾನು ಕೂತ್ಕೊಂಡು ಅನ್ಕೊತಾ ಇದ್ದಾಗ
ಹ್ಞೂ.
ಕರೆಕ್ಟಾಗಿ ಟ್ರೀಟ್ ಮಾಡಬೇಕು ಅಂತೆಲ್ಲ ಅವಾಗೇನು ನಾನು ಕೆಲವು ಪ್ರಿನ್ಸಿಪಲ್ಸ್ ಇತ್ತು, ಅದನ್ನೇ ಇನ್ನೂ ಫಾಲೋ ಮಾಡ್ತಾಯಿದ್ದೇನೆ. ಯಾಕೆಂದರೆ ಒಬ್ಬರು ಟೈಮ್ ಕೊಡೋದೇ ಇಂಪಾರ್ಟೆಂಟು.
ಹ್ಞೂ.
ಟ್ರಸ್ಟ್ ಮೀ, ಯಾರಾದರೂ ನಿಮಗೋಸ್ಕರ ಟೈಮ್ ಕೊಡ್ತಾ ಇದ್ದಾರೆ ಅಂದಾಗ ಪ್ಲೀಸ್ ವ್ಯಾಲ್ಯೂ that.
ಹ್ಞೂ.
ಅದನ್ನು ನಾವು ನಾನು ನಾನಂತೂ ವ್ಯಾಲ್ಯೂ ಮಾಡ್ತೀನಿ.
Martin ರಿಲೀಸ್ ಆದ್ಮೇಲೆ ಕೈಗೆ ಸಿಕ್ಕಲ್ಲ ಬಿಡು ಅಂತ ಹೇಳ್ತಾರೆ. ಆ, ಒಂದಷ್ಟು ಕಡೆ ನೋಡಿದೆ, ನನಗೆ ಹೇಳೋದು ಕೇಳಿದೆ, ಸಿಗ್ತೀರಾ ಸರ್ ಕೈಗೆ ಅಂತ?
ಏನು ಮೇಡಮ್, ನಾನೇನು ನಾನೇನು ಕಳ್ಳನ ಕೈಗೆ ಸಿಗದೆ ಹೋಗೋದು?
ಹಂಗಲ್ಲ ಸರ್, ಕಳ್ಳ ಅಲ್ಲ, ನ್ಯಾಷನಲ್ ಸ್ಟಾರ್ ಆಗ್ಬಿಡ್ತಾರೆ, ಜಾಗತಿಕ ಮಟ್ಟ ಸ್ಟಾರ್ ಆಗ್ಬಿಡ್ತಾರೆ, ಇಂಟರ್ನ್ಯಾಷನಲ್ ಸ್ಟಾರ್ ಆಗ್ಬಿಡ್ತಾರೆ.
ಹಂಗೆ
ಅವಾಗ ಫುಲ್ ಆ ಕಡೆಗೆ ಬ್ಯುಸಿ ಇರ್ತಾರೆ, ಇಲ್ಲಿ ಇರ್ತಾರ ಇಲ್ವೋ ಅನ್ನೋ ಥರ. ಅದೆಲ್ಲ ಏನಿಲ್ಲ.
ನಾನು ಹುಟ್ಟಕ್ಕೆ ಮುಂಚೆಯಿಂದನೂ ನಮ್ಮ ಮನೇಲಿ ಸ್ಟಾರ್ಸ್ಗಳು ಅವರು. ಸೊ ನಮ್ಗೆ ಅದೆಲ್ಲ ಡಿಫ್ರೆನ್ಸ್ ಏನಿಲ್ಲ.
ಹಾಂ. ಓಕೆ.
ನಾನು ಹುಟ್ಟಕ್ಕೆ ಮುಂಚೆ ನಮ್ಮ ತಾತ ಸ್ಟಾರು, ನಮ್ಮ ಅಂಕಲ್ ಸ್ಟಾರು, ನಮ್ಮ ಅಣ್ಣ ಸ್ಟಾರು.
ಹ್ಞೂ. ಹ್ಞೂ.
ಸೊ ಅದೆಲ್ಲ ಏನಿಲ್ಲ ಬಿಡು, ನಮ್ಗೆ ಅದೆಲ್ಲ it doesn't make any difference.
ಹ್ಞೂ. Super sir. Sir, ಇನ್ನು ಅಗೇನ್ martin, ನಿಮ್ಮ ನೀವು dhruva sarja ಅಂತ ಬಂದರೆ ಉದ್ದುದ್ದ ಸೂಪರ್ ಡೂಪರ್ ಡೈಲಾಗ್ಗಳನ್ನು ಹೇಳ್ತಾರೆ ಅಂತ. ಬಟ್ martin ಸಿನಿಮಾದಲ್ಲಿ ಜಾಸ್ತಿ ಆ್ಯಕ್ಷನ್ನೇ ಇರುತ್ತೆ, ಇದು ಮಾಸ್ ಆಡಿಯನ್ಸ್ಗಂತೂ ತುಂಬ ಕಿಕ್ ಕೊಡುವಂತಹ ಸಿನಿಮಾ ಅಂತ ಹೇಳಿ ಡೈಲಾಗ್ಗಳು ಕಡಿಮೆ ಇದ್- ಇದೆ ಅಂತ ಕೇಳ್ಪಟ್ವಿ. ಆ, ಇದ್ರ ಬಗ್ಗೆ ಹೇಳೋದಾದ್ರೆ ಸರ್?
See, ಅದ್ದೂರಿ ಬೋದು ಭರ್ಜರಿ ಪೊಗರಲ್ಲ ಅಲ್ಲ, ವೈಬ್ರೆಂಟ್ ಕ್ಯಾರೆಕ್ಟರ್, ಅರ್ಥ ಮಾಡ್ಕೊಳ್ಳಿ.
ಹಾಂ. ಹಾಂ. ಹ್ಞೂ.
ವೈಬ್ರೆಂಟ್ ಕ್ಯಾರೆಕ್ಟರ್, ಅವ್ನು ತುಂಬ ಟಾಕಿಟಿವ್, ತುಂಬ ಮಾತಾಡ್ತಾನೆ.
ಹ್ಮ್.
ಸೊ ಈ ಥರ ಕ್ಯಾರೆಕ್ಟ್ರು. ಇದರಲ್ಲಿ ಒಂದು ಒಂದು ಡೈನಾಮಿಕ್ ಕ್ಯಾರೆಕ್ಟ್ರ್, ಅವ್ನಿಗೆ ಎಷ್ಟು ಬೇಕೋ ಅಷ್ಟು ಮಾತಾಡ್ತಾನೆ.
ಹ್ಮ್. ಹ್ಮ್.
ಕ್ಯಾರೆಕ್ಟರ್ ಹೆಂಗಿರುತ್ತೋ ಹಾಗೆ ಮಾಡಬೇಕಲ್ವ.
ಹ್ಮ್. ಸೊ ಡೈಲಾಗ್ ಕಡಿಮೆ ಇರುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.